ಹಾಯ್ ಫ್ರೆಂಡ್ಸ್, ಈ ಸಂಡೇ ನಾ ನಾನು ಮತ್ತು ನಮ್ಮ ಮನೆಯವರು ಆರ್ ಆರ್ ನಗರಕ್ಕೆ ಹೋಗಿದ್ವಿ. ಯಾಕಂದರೆ ನಮ್ಮ ಮನೆಯವ್ರ ಫ್ರೆಂಡ್ ಮಾವನವರ ಮನೆ ಗೃಹ ಪ್ರವೇಶ ಇತ್ತು ಆರ್ ಆರ್ ನಗರದಲ್ಲಿ. ತ್ರೀ ಬಿ ಎಚ್ ಕೆ ಮನೆ ಅದು ತುಂಬ ಚೆನ್ನಾಗಿತ್ತು. ಇಂಟೀರಿಯರ್ ವರ್ಕ್ ಅಂತೂ ತುಂಬ ಚೆನ್ನಾಗಿತ್ತು. ಪೂಜೆನೂ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಎಲ್ಲ ಪೂಜೆ ಎಲ್ಲ ನೋಡಿಕೊಂಡು ನಮಸ್ಕಾರ ಮಾಡಿಕೊಂಡು ಕ ಒಂದು ರೌಂಡ್ ನಮ್ಮ ಮನೆಯವ್ರ ಫ್ರೆಂಡು ಮನೆಯೆಲ್ಲ ತೋರಿಸಿದ್ರು. ಮನೆ ಅಂತೂ ತುಂಬ ಸಖತ್ತಾಗಿತ್ತು. ಆಮೇಲೆ ಆಚೆ ಬರ್ತಾ ಇದ್ವಿ, ಕೆಳಗಡೆ ಊಟಕ್ಕೆ ಹೋಗೋಣ ಅಂತ. ಆಚೆ ಬರ್ತಾ ಬರ್ತಾ ಒಂದು ದೇವಸ್ಥಾನ ಕಂಡು ಕಾಣ್ತು, ಆರ್ಮುಗ ದೇವಸ್ಥಾನ ಅದು. ನಾನು ಮುಂಚೆ ಮದುವೆಕ್ಕಿಂತ ಮುಂಚೆ ಒಂದು ಟೈಮ್ ಅಲ್ಲಿಗೆ ಹೋಗಿದ್ದೆ. ನಮ್ಮ ಮನೆಯವ್ರಿಗೆ ಹೇಳಿದೆ, ಇದು ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗುವಾಗ ಒಂದು ರೌಂಡ್ ಆ ದೇವಸ್ಥಾನ ತೋರಿಸ್ಕೊಂಡು ಹೋಗಲೇಬೇಕು ಅಂತ ಹಠ ಮಾಡಿದೆ.
ಹಬ್ಬಬ್ಬ.
ಆಮೇಲೆ ನನ್ನ ಹೆಂಡತಿನ ಕರ್ಕೊಂಡು ನಾನು ಸೀದಾ ಪಾರ್ಕ್ ಗಾಡಿ ಪಾರ್ಕಿಂಗ್ ಮಾಡಿ ಅಲ್ಲಿ ಪಾರ್ಕಿಂಗ್ ಮಾಡಿ ಆರುಮುಖ ದೇವಸ್ಥಾನಕ್ಕೆ ಮೆಟ್ಲತ್ತಿ ಅಲ್ಲಿ ಮೆಟ್ಲಲ್ಲಿ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಸೀದಾ ಮೆಟ್ಲತ್ತಿದ್ವಿ ಮೆಟ್ಲತ್ತಿದ್ವಿ ಮೆಟ್ಲತ್ತಿದ್ವಿ. ಆಮೇಲೆ ಎದುರುಗಡೆ ಒಂದು ಟೆಂಪಲ್ ಕಾಣ್ತು. ಆ ಟೆಂಪಲ್ ಹೆಸರು ಗಣೇಶ ಟೆಂಪಲ್. ಅದು ಗಣೇಶ ಟೆಂಪಲ್ ತುಂಬ ಚೆನ್ನಾಗಿ ಅಲ್ಲಿ ಪೂಜೆ ಮಾಡಿದರು. ಆಮೇಲೆ ಅಲ್ಲಿ ಆ ಗಣೇಶನ ಆಶೀರ್ವಾದ ತಗೊಂಡು,
ಅಪ್ಪ ಗಣೇಶ, ನನಗೆ ಒಂದು ವರ ಕೊಡಪ್ಪ ಗಣೇಶ, ನಿನ್ನ ಆಶೀರ್ವಾದ ನನಗೆ ಯಾವಾಗಲೂ ಸದಾ ಇರಲಿ ಗಣೇಶ. ಎಲ್ಲರಿಗೂ ಆಶೀರ್ವಾದ ಮಾಡು ಗಣೇಶ.
ಸೀದಾ ಮೆಟ್ಲ ಮೇಲೆ ಹತ್ತಿದ್ವಿ. ಮೆಟ್ಲ ಮೇಲೆ ಹತ್ತ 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 ತುಂಬ ಚೆನ್ನಾಗಿತ್ತು. ಸಕ್ಕತ್ತಾಗ ತುಂಬ ಚೆನ್ನಾಗಿ ಮಾಡಿದ್ರು ದೇವಸ್ಥಾನ. ನಾನು ನೋಡಿದ್ದಿಲ್ಲ, ಫಸ್ಟ್ ಟೈಮ್ ನಾನು ಹೆಂಡ್ತಿ ಹೇಳಿದ ಮೇಲೆ ಗೊತ್ತಾಯ್ತು ನನಗೆ ಈ ದೇವಸ್ಥಾನ ಹಿಂಗಿದೆಯಾ ಅಂತ ಗೊತ್ತಾಗಿದ್ದು. ಅಲ್ಲಿ ಹೋದ್ಮೇಲೆ ಗೊತ್ತಾಗಿತ್ತು ನನಗೆ ಭಾಳ ತುಂಬ ಖುಷಿ ಆಯಿತು. ಆಮೇಲೆ ಇನ್ನೊಂದ್ಸಲ ಎಲ್ಲ ಇನ್ನೊಂದ್ಸಲ ಬರಬೇಕು ಅಂತ ಆಸೆ ಆಗುತ್ತೆ. ಆ ಥರ ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಆಮೇಲೆ ಅಲ್ಲಿಂದ ಪಕ್ಕದಲ್ಲೇ ಒಂದು ದೇವಸ್ಥಾನ ಇತ್ತು. ಆ ದೇವಸ್ಥಾನದಲ್ಲಿ ಬಾಗಿಲು ಹಾಕಿದ್ರು. ಬಟ್ ಬಾಗಿಲು ಏನಕ್ಕೆ ಹಾಕಿದ್ದಾರೆ ಅಂತ ನಾನು ಆಮೇಲೆ ಕೇಳಿದ್ರೆ ಹೇಳಿದ್ರು ನಮ್ಮ ಮಿಸಸ್ಸು, ಇದು ಈಶ್ವರ ದೇವಸ್ಥಾನ ಅಂತ ಅಂದರು. ಆಮೇಲೆ ತಿರ್ಗಾ ಹೌದಾ ಅಂತ ಮೇಲ್ಗಡೆ ನೋಡಿದ್ರೆ ಮೇಲ್ಗಡೆ ತುಂಬ ಚೆನ್ನಾಗಿ ನಾಗಪ್ಪನ ಹುತ್ತುಗಳಿದ್ವಿ. ಅಲ್ಲೆಲ್ಲ ಹುತ್ತು ಎಲ್ಲ ನೋಡ್ಬಿಟ್ಟು ನಾಗಪ್ಪನ ಹುತ್ತು ನೋಡಿ ಅಲ್ಲೆಲ್ಲ ತುಂಬ ಚೆನ್ನಾಗಿತ್ತು. ಆಮೇಲೆ ಅಲ್ಲಿಂದ ಸೀದಾ ಈಶ್ವರಂದು ತ್ರಿಶೂಲ ಕಾಣ್ತು. ತ್ರಿಶೂಲ ನೋಡಿದ್ರೆ ತ್ರಿಶೂಲಾಂಕಾರ ಮಾತ್ರ ತುಂಬ ಚೆನ್ನಾಗಿ ಕಾಣುತ್ತೆ ತ್ರಿಶೂಲ. ಅಲ್ಲಿಂದ ಸೀದಾ ಮೆಟ್ಲು ಹತ್ಕೊಂಡು ಮೇಲೆ ಹೋದ್ವಿ. ಆಮೇಲೆ ಆರುಮುಖಂ ದೇವಸ್ಥಾನದ ಮೇಲೆ ಹತ್ತಿದ್ವಿ, ಹಂಗೆ ಹತ್ತಿದ್ವಿ ಹತ್ತಿದ್ವಿ.
ನಮ್ಮ ಮನೆಯವರು ಹದಿನೈದು ವರ್ಷದಿಂದ ಬೆಂಗಳೂರಲ್ಲಿ ಇದ್ರೂ ಈ ದೇವಸ್ಥಾನಕ್ಕೆ ಒಂದು ಸಾರಿನೂ ಬಂದಿದ್ದಿಲ್ಲ ಅಂತೆ. ಅವ್ರಿಗೆ ತುಂಬ ಖುಷಿ ಆಯಿತು ನೋಡಿ. ಹಾಗೆ ಹೋಗ್ತಾ ಹೋಗ್ತಾ ಮೆಟ್ಲು ಹತ್ಕೊಂಡು ಹೋದ್ವಿ.
ನಮ್ಮ ಮಿಸ್ಸಸ್ಸು ನನಗೆ ಏನೇನು ಹೇಳ್ತಾರೆ ನೋಡಿ ಹಂಗೆ ಹಾಂ ನೋಡ್ತಾ ಇದ್ರಲ್ಲ. ಆಮೇಲೆ ಮೆಟ್ಲು ಹತ್ತಿದ್ವಿ. ಆ ಮೆಟ್ಲು ಹತ್ತಾದ್ಮೇಲೆ ಅಲ್ಲಿ ಈಶ್ವರ ದೇವಸ್ಥಾನ ಇತ್ತು. ಆ ಈಶ್ವರ ದೇವಸ್ಥಾನ ಕೈ ಮುಗಿದೆ. ಕೈ ಮುಗಿದು ಆ ದೇವಸ್ಥಾನ ಆದಮೇಲೆ ಒಳಗೆ ಹೋದ್ವಿ. ಆರುಮುಖಂ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಹಂಗಾಗಿ ಒಂದು ರೌಂಡ್ ಸುತ್ತೋರ್ದ ನೋಡಿದ್ವಿ. ತುಂಬ ಏನು ಸಖತ್ತಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಎಲ್ಲರೂ ನೋಡ್ಬೇಕು ಈ ಪ್ಲೇಸ್, ಅಷ್ಟು ಸಣ್ಣ ಚೆನ್ನಾಗಿದೆ ಪ್ಲೇಸ್ ಮಾತ್ರ, ತುಂಬ ಚೆನ್ನಾಗಿದೆ. ಆಮೇಲೆ ಆರುಮುಖ ದೇವಸ್ಥಾನ ಇಲ್ಲಿಂದನೇ ಒಂದು ದೊಡ್ಡ ನಮಸ್ಕಾರ ಅಂತ ಒಂದು ಕೈ ಮುಗಿದೆ. ಕೈ ಮುಗಿದಾದ್ಮೇಲೆ ನಮ್ಮ ಮಿಸ್ಸಸ್ಸು ಬಿಟ್ಟಾರ, ಅವರು ನೋಡಿದರು. ಅವರು ಒಂದ್ಸಲ ನಾನು ನಾನು ಇದು ಮಾ ಕೈ ಮುಗಿಲೇಬೇಕು ಅಂತ ಒಂದು ರೌಂಡ್ ಬಂದರು. ಆಮೇಲೆ ಅಲ್ಲಿಂದ ಮಂಟಪ ದೇವಸ್ಥಾನ ಇತ್ತು, ತುಂಬ ದೇವಸ್ಥಾನ ಹಿಂದ್ಗಡೆ ಮಂಟಪ ಇತ್ತು. ಆಮೇಲೆ ದೇವಸ್ಥಾನ ಹತ್ರ ಬಂದ್ವಿ ಒಳಗಡೆ.
ಶೃಂಗೇರಿ ಷಣ್ಮುಖ ಸನ್ನಿಧಿ ಈ ದೇವಸ್ಥಾನ ಹೆಸರು ಬಂದು.
ಅಲ್ಲಿಂದ ಒಳಗಡೆ ಗಣೇಶ ದೇವಸ್ಥಾನಗಳೆಲ್ಲ ನೋಡಿದ್ವಿ. ಗಣೇಶ ದೇವಸ್ಥಾನ ತುಂಬ ಚೆನ್ನಾಗಿತ್ತು.
ಷಣ್ಮುಖ ದೇವಸ್ಥಾನದ ಒಳಗಡೆ ಕೈ ಮುಕ್ಕೊಂಡು ಆಚೆ ಬಂದ್ವಿ. ಆಚೆ ಬರ್ತಾ ಬರ್ತಾ ಹಾಗೆ ನಮ್ಮ ಮನೆಯವರು ಫೋಟೋ ವಿಡಿಯೋ ಎಲ್ಲ ತೆಗಿತಾ ಇದ್ರು. ಇದೆಲ್ಲ ಆರ್ಟಿಫಿಷಿಯಲ್ ಹುತ್ತುಗಳು, ದೂರಿಂದ ನೋಡಿದರೆ ಹುತ್ತುಗಳ ಥರನೇ ಕಾಣ್ತವೆ. ಕೆಳಗಡೆ ಬರ್ತಾ ಬರ್ತಾ ಆ ಮೇಲ್ಗಡೆ ಹೋಗುವಾಗ ಏನು ದೇವಸ್ಥಾನ ಕ್ಲೋಸ್ ಆಗಿತ್ತಲ್ಲ, ಕೆಳಗಡೆ ಬರುವಾಗ ಓಪನ್ ಆಗಿತ್ತು ಈಶ್ವರ ದೇವಸ್ಥಾನ. ಒಳಗಡೆ ಹೋಗಿ ನಮಸ್ಕಾರ ಮಾಡಿಕೊಂಡು ಮತ್ತೆ ಕೆಳಗಡೆ ಬರ್ ಬಂದ್ವಿ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.